ನಮಸ್ತೆ. ತುಳಸಿ ನೈವೇದ್ಯಕ್ಕೆ ಪಂಚ ಕಜ್ಜಾಯ 10 ನಿಮಿಷದಲ್ಲಿ. 1 ಕಪ್ ಬೆಲ್ಲವನ್ನು, ಅಂದರೆ 3/4 ಕಪ್ಪು ಬೆಲ್ಲವನ್ನು ನೀರಲ್ಲಿ ಹಾಕಿ ಸಣ್ಣ ಉರಿಯಲ್ಲಿ ಕರಗುವ ತನಕ ಕಾಯಿಸಬೇಕು. ನಂತರ ಇದು ಪಾಕ ಬಂದ ಮೇಲೆ ಕೈಯಾಡಿಸಿ ಸ್ವಲ್ಪ ತಣ್ಣಗಾದ ನಂತರ ಪಾಕವನ್ನು ಸೋಸಿಕೊಳ್ಳಬೇಕು. ಸೋಸಿದ ನಂತರ ಆ ಪಾಕವನ್ನು ಮಿಶ್ರಣ ಮಾಡಿ ಮತ್ತೆ 1 ಕಪ್ ಹಸಿ ಕಾಯಿ ತುರಿ ಹಾಕಿ ಮಿಶ್ರಣ ಮಾಡಬೇಕು. 1 ಬಟ್ಲು ಅವಲಕ್ಕಿ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನಂತರ ಮಿಶ್ರಣ ಆದ ನಂತರ 1 ಏಲಕ್ಕಿ ಪುಡಿ ಸೇರಿಸಬೇಕು. 2 ಟೇಬಲ್ ಸ್ಪೂನ್ ಕರಿ ಎಳ್ಳನ್ನು ಕೂಡ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಕೊನೆಯಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳಬೇಕು. ನೋಡಿ, ಈಗ ತುಳಸಿ ನೈವೇದ್ಯಕ್ಕೆ ಪಂಚ ಕಜ್ಜಾಯ ರೆಡಿಯಾಯಿತು, ಕೇವಲ 10 ನಿಮಿಷದಲ್ಲಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.